ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಊಟ ಮಾಡುವಾಗ ಈ ಸ್ಥಳಗಳಲ್ಲಿ ಊಟ ಮಾಡಿದರೆ ದಾರಿದ್ರ್ಯ ಬರೋದು ಗ್ಯಾರಂಟಿ. ನಮ್ಮ ಜೀವನವನ್ನು ಸ್ವಲ್ಪ ಸುಲಭಗೊಳಿಸಬಹುದು. ಅದರಲ್ಲಿ ಹಲವು ಅಂಶಗಳಿವೆ. ಅವುಗಳನ್ನು ಅನುಸರಿಸುವ ಮೂಲಕ ನೀವು ಸುಲಭವಾಗಿ ಸಂತೋಷ ಮತ್ತು ಸಮೃದ್ಧಿಯನ್ನು ಸಾಧಿಸಬಹುದು. ವಾಸ್ತುಶಾಸ್ತ್ರವು ಮನೆಯನ್ನು ಹೇಗೆ ವ್ಯವಸ್ಥೆ ಮಾಡಬೇಕೆಂದು ಹೇಳುವುದಲ್ಲದೆ, ನೀವು ಆಹಾರವನ್ನು ತಿನ್ನುವ ರೀತಿಯಲ್ಲಿ ಅನೇಕ ರಹಸ್ಯಗಳು ಅಡಗಿವೆ ಎಂದು ಹೇಳುತ್ತದೆ. ಅದರಲ್ಲಿ ಮೊದಲನೆಯದಾಗಿ, ಬಾಗಿಲ ಬಳಿ ಊಟ ಮಾಡಬೇಡಿ. ಬಾಗಿಲಿನ ಬಳಿ ಅಥವಾ ಹೊಸ್ತಿಲಿನ ಮೇಲೆ ಕುಳಿತು ಊಟ ಮಾಡುವುದು ಅತ್ಯಂತ ಅಶುಭ ಎಂದು ವಾಸ್ತುಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ನೀವು ಇದನ್ನು ತಿಳಿದೋ ಅಥವಾ ತಿಳಿದೆಯೋ ಮಾಡುತ್ತಿದ್ದರೆ ನೀವು ಈಗಲೇ ಜಾಗರೂಕರಾಗಿರಬೇಕು. ಈ ಸ್ಥಳದಲ್ಲಿ ಊಟ ಮಾಡುವುದು ಸುಲಭವಾಗಿ ಮನೆಯೊಳಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಈ ಸ್ಥಳವು ದೇವರ ವಾಸಸ್ಥಾನ ಎಂದು ಹೇಳಲಾಗುತ್ತದೆ. ಹೀಗೆ ಮಾಡುವುದರಿಂದ ನೀವು ಲಕ್ಷ್ಮೀದೇವಿಯನ್ನು ಅವಮಾನಿಸುತ್ತಿದ್ದೀರಿ ಅಥವಾ ಪರಿಸ್ಥಿತಿಯಲ್ಲಿ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಎರಡನೆಯದಾಗಿ, ಪೂಜಾ ಸ್ಥಳಗಳ ಬಳಿ ಊಟ ಮಾಡಬೇಡಿ. ನೀವು ಪೂಜಾ ಸ್ಥಳದ ಬಳಿ ಕುಳಿತು ಊಟ ಮಾಡಿದರೆ ಮತ್ತು ಪವಿತ್ರ ಸ್ಥಳದಲ್ಲಿ ಕುಳಿತು ಊಟ ಮಾಡುವುದು ಒಳ್ಳೆಯದು ಎಂದು ನೀವು ಭಾವಿಸಿದ್ದರೆ ನೀವು ತುಂಬ ತಪ್ಪು. ಹಾಗೆ ಮಾಡುವುದನ್ನು ಅಶುಭವೆಂದು ಪರಿಗಣಿಸಲಾಗಿದೆ. ಪೂಜಾ ಸ್ಥಳದ ಬಳಿ ಊಟ ಮಾಡುವುದರಿಂದ ನೀವು ದೇವರು ಮತ್ತು ದೇವತೆಗಳನ್ನು ಅವಮಾನಿಸುತ್ತೀರಿ. ನೀವು ಹೀಗೆ ಮಾಡುತ್ತಿದ್ದರೆ ಅದನ್ನು ತಪ್ಪಿಸಿ. ಹೀಗೆ ಮಾಡುವುದರಿಂದ ಮನೆಯ ಶಾಂತಿ ಮತ್ತು ಸಂತೋಷ ಹಾಳಾಗುತ್ತದೆ. ಇದರೊಂದಿಗೆ ಸಂತೋಷ ಮತ್ತು ಸಮೃದ್ಧಿಯೂ ದೂರವಾಗುತ್ತದೆ. ಮೂರನೆಯದಾಗಿ, ಸೋಫಾದ ಮೇಲೆ ಕುಳಿತಾಗ ಎಂದಿಗೂ ಊಟ ಮಾಡಬೇಡಿ. ಸೋಫಾದ ಮೇಲೆ ಕುಳಿತು ಊಟವನ್ನು ಮಾಡಬೇಡಿ. ನೀವು ಸೋಫಾದ ಮೇಲೆ ಕುಳಿತು ಆರಾಮವಾಗಿ ಊಟ ಮಾಡುತ್ತಿದ್ದರೆ ತಕ್ಷಣ ಇದನ್ನು ಮಾಡುವುದನ್ನು ನಿಲ್ಲಿಸಿ. ಇದು ನಿಮ್ಮ ಆರೋಗ್ಯಕ್ಕೆ ಹಾನಿ ಮಾಡುವುದು ಅಲ್ಲದೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯೂ ಹದಗೆಡಬಹುದು. ಹೀಗೆ ಮಾಡುವುದರಿಂದ ಹಣದ ನಷ್ಟವಾಗುತ್ತದೆ. ಇದಲ್ಲದೆ ನೀವು ಮಾನಸಿಕ ಒತ್ತಡದಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ.
ನಾಲ್ಕನೆಯದಾಗಿ, ಕೊಳಕು ಸ್ಥಳದಲ್ಲಿ ಊಟವನ್ನು ಮಾಡಬೇಡಿ. ತಿನ್ನಲು ಯಾವಾಗಲೂ ಸ್ವಚ್ಛವಾದ ಸ್ಥಳವನ್ನು ಹುಡುಕಿ. ನೀವು ಕೊಳಕು ಸ್ಥಳದಲ್ಲಿ ಕುಳಿತು ಊಟ ಮಾಡಿದರೆ ನಿಮ್ಮ ಸುತ್ತಲೂ ನಕಾರಾತ್ಮಕ ಶಕ್ತಿ ಇರುತ್ತದೆ. ಇದಲ್ಲದೆ ನಿಮ್ಮ ಆರ್ಥಿಕ ಸ್ಥಿತಿಯು ಹದಗೆಡಬಹುದು. ಇಂದಿನಿಂದ ಊಟ ಅಥವಾ ರಾತ್ರಿ ಊಟವನ್ನು ಸ್ವಚ್ಛವಾದ ಸ್ಥಳದಲ್ಲಿ ಕುಳಿತು ಮಾತ್ರ ಮಾಡಬೇಕು. ಐದನೆಯದಾಗಿ, ಗ್ಯಾಸ್ ಸ್ಟವ್ ಬಳಿ ಊಟ ಮಾಡಬೇಡಿ. ಅನೇಕ ಬಾರಿ ಜನರು ಗ್ಯಾಸ್ ಸ್ಟವ್ ಬಳಿ ಆತುರದಿಂದ ಅಥವಾ ತಿಳಿದೋ ತಿಳಿದೆಯೋ ಊಟ ಮಾಡಲು ಪ್ರಾರಂಭಿಸುತ್ತಾರೆ. ಇದನ್ನು ಕೂಡ ಆತುರದಿಂದ ಮಾಡುವುದನ್ನು ತಪ್ಪಿಸಬೇಕು. ನೀವು ಅಂತಹ ಸ್ಥಳದಲ್ಲಿ ಕುಳಿತು ಊಟ ಮಾಡಿದರೆ ಅದು ಮನೆಯ ಶಾಂತಿಯನ್ನು ಕದಡುತ್ತದೆ. ಊಟ ಮಾಡುವ ಸಮಯದಲ್ಲಿ ಇಂತಹ ಪಾಲನೆಗಳನ್ನು ನೆನಪಿಟ್ಟು ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.